ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಯೋಗ ಯೋಗ ಅಂದರೆ ಯುಜ್ ಅಂತ, ಟು ಜಾಯಿನ್.
ಹ್ಞೂ ಪ್ರಾಣ ಜೊತೆ ಗುರುತಿಸ್ಕೋಬೇಕು,
ಆತ್ಮತತ್ವ ಯಾರ ಜೊತೆ?
ಪ್ರಾಣ ಜೊತೆ ಗುರುತಿಸ್ಕೋಬೇಕು ಯೋಗ.
ತತ್ವ ಜೊತೆ ಗುರುತಿಸ್ಕೊಳ್ಳೋದು, ಪ್ರಾಣ ಜೊತೆ. ಪ್ರಾಣ ಯಾಕೆ ಮಧ್ಯ ಬಂತು ಅಂತ ನನಗೆ ಅರ್ಥ ಆಗಲಿಲ್ಲ. ಎಲ್ಲ ಅವನು ಹೇಳಿದ್ದೇನು ಪತಂಜಲಿ, ಯೋಗ ಚಿತ್ತವೃತ್ತಿ ನಿರೋಧ.
ಹ್ಞೂ ಹ್ಞೂ
ಉಸಿರು ಹಿಡ್ಕೊಂಡು ಕೂತ್ಕೊಳ್ಳಿ ಅಂತ ಎಲ್ಲಿ ಹೇಳಿದ್ದಾನೆ?
ಹ್ಞೂ
ಚಿತ್ತವೃತ್ತಿ ಅಂದ್ರೇನು?
ನಮ್ಮ
ಮನಸ್ಸಿನ ಅಲೆಗಳು ಇಲ್ಲದೇ ಇರೋದು. ಫಸ್ಟು ಮಂತ್ರ ಪತಂಜಲಿ ಯೋಗ ಸೂತ್ರ, ಮೊದಲನೇ ಸೂತ್ರ ಯೋಗ ಚಿತ್ತ ವೃತ್ತಿ ನಿರೋಧ. ಮನಸ್ಸಿನ ಅಲೆಗಳು ಇಲ್ಲದಂತೆ ಮಾಡುವುದು ಯೋಗ. ಮನಸ್ಸಿನ ಅಲೆಗಳು ಇಲ್ಲದಂತೆ ಮಾಡುವುದಂದರೆ ಮನಸ್ಸು ಇಲ್ಲ. ಮನಸ್ಸು ಇಲ್ಲದೆ ಹೋದ್ರಲ್ಲಿ ಏನು ಉಳಿತದೆ? ಪರಮಾತ್ಮ ಮಾತ್ರ ಇರುತ್ತೆ. ಮನಸ್ಸನ್ನು ಸೇರಿಸೋದಂದರೆ ಮನಸ್ಸನ್ನು ಕಿತ್ತು ಬಿಸಾಕೋದು, ಮನಸ್ಸಿಗೆ ಇಂಪಾರ್ಟೆನ್ಸ್ ಕೊಡದೇ ಇರೋದು. ಮನೆಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ.
ಬಂಧನ ಬಂಧನ
ಬಂಧನಕ್ಕೆ ಮನಸ್ಸು ಕಾರಣ, ಮೋಕ್ಷಕ್ಕೆ ಮನಸ್ಸು ಕಾರಣ. ನಿಮಗೆ ಬಂಧನ ಬೇಕೋ ಮೋಕ್ಷ ಬೇಕೋ ನೀವೇ ಡಿಸೈಡ್ ಮಾಡಿ. ನಿಮ್ಮ ಮನಸ್ಸನ್ನು ಯಾವ ಕಡೆ ತಗೊಂಡೋಗ್ತೀರೋ ನೀವೇ ಡಿಸೈಡ್ ಮಾಡಿ.
ಬಂಧನ
Choice is yours. Cinema ಅಂತ ಹೇಳ್ತಾರೆ, ಚಾಯ್ಸ್ is yours ಅಂತ. ಚಾಯ್ಸ್ ನಂದೇ ಆಗಿದ್ದರೂ ಕೂಡ ಅದು ಚೂಸ್ ಮಾಡಬೇಕಾದ್ರೆ ಕೆಲವು ಶಕ್ತಿಗಳು ಬೇಕು ನನಗೆ. ಆ ಶಕ್ತಿ ಪರಮಾತ್ಮನಿಂದಲೇ ಬರಬೇಕು. ನಾನು ಎಷ್ಟರ ಮಟ್ಟಿಗೆ ನನ್ನನ್ನು ನಾನು ಸರೆಂಡರ್ ಮಾಡ್ಕೊಳ್ತೀನಿ ಅಷ್ಟರ ಮಟ್ಟಿಗೆ ನನಗೆ ಆ ಶಕ್ತಿ ಬರಲಿಕ್ಕೆ ಶುರುವಾಗುತ್ತೆ. ಅದೇನು ಹೇಳ್ತೀರಾ? ಅನನ್ಯಾಶ್ಚಿಂತೆಯಂತೋ ಮಾ ಯೇ ಜನ ಪರಿಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹ.
ಏನು
ಒಂದು ಕಡೆ ಹೇಳ್ತಾರೆ ಅದೇನು ಆನಂದ ಅವರು ಆಶ್ರಮದವರು, ನಾವು ಒಂದು ಹೆಜ್ಜೆ ಪರಮಾತ್ಮನ ಮುಂದೆ ಹೊರಟ್ರೆ ಅವನು ಹತ್ತು ಹೆಜ್ಜೆ ನಮ್ಮ ಹತ್ರ ಬರ್ತಾನೆ. ಒಳಗಡೆ ಆತ್ಮತತ್ವ ಹತ್ತು ಹೆಜ್ಜೆ ನಮ್ಮ ನಮ್ಮಿಂದ ಪ್ರಾಜೆಕ್ಟ್ ಮಾಡಲಿಕ್ಕೆ ಶುರು ಮಾಡಿ ನಾವು ಒಂದು ಹೆಜ್ಜೆ ಒಳಗಡೆ ಹೋಗ್ಬೇಕು, ಒಳಗಡೆ ಹೋಗಬೇಕು, ಹತ್ತು ಹೆಜ್ಜೆ ನಮ್ಮ. ಯೇಷ ಸರ್ವೇಶ್ವರ. ಈ ಸರ್ವೇಶ್ವರ ಯಾಕೆ ನಾನು ಸ್ಟ್ರೆಸ್ ಮಾಡಿದೆ ಅಂದರೆ, ಇದನ್ನು ನಾವು ಪರಬ್ರಹ್ಮ ತತ್ವ ಅಂತ ತಗೋಬಾರ್ದು, ಹಿರಣ್ಯಗರ್ಭ ತತ್ವ. ನಿಮ್ಮ ರಾಮ, ಕೃಷ್ಣ, ದೇವಿ, ಸುಬ್ರಹ್ಮಣ್ಯ, ಏನೇನು ದೇವರುಗಳು ಪೌರಾಣಿಕ ರಿಲೀಜಿಯಸ್ ಪರ್ಸ್ನಾಲಿಟೀಸ್ ನಮ್ದು ಏನಿದೆ ಅದೆಲ್ಲ ಏನು ತೊಗೊಂಡ್ರೂ ಕೂಡ, ವೈಕುಂಠ ತಗೊಳ್ಳಿ, ಕೈಲಾಸ ತಗೊಳ್ಳಿ, ಏನೇ ತೊಗೊಂಡ್ರೂ ಕೂಡ ಹಿರಣ್ಯಗರ್ಭ is the end.
ಏನು ಹೋದರೂ ವಾಪಸ್ ಬರಬೇಕು. ಪುರುಷ ತತ್ವಕ್ಕೆ ಯಾವುದು ಹೋದರೂ ವಾಪಸ್ಸು ಬರುವುದಿಲ್ಲ, ಬರುವುದಿಲ್ಲ. ಹೌದಾ? ಈಗ ಏಷ ಸರ್ವೇಶ್ವರ ಏಷ ಸರ್ವಜ್ಞ ಯೋನಿ ಪ್ರಭವ ಅಪ್ಯಯ ಭೂತ. ಈಗ ನೆಕ್ಸ್ಟು ಇನ್ನೊಂದು ಮಂತ್ರ. ಆ ನಾವು ತುರಿಯ ಇನ್ನೂ ಮುಟ್ಟಿಲ್ಲ, ತುರಿಯ ಹೇಳಲಿಕ್ಕೆ ನಾನು ಹೋಗೋದಿಲ್ಲ. ಯಾಕೆಂದರೆ ತುರಿಯ ಹೇಳ ಹೇಳ್ಬೇಕಾದ್ರೆ ನಾನು ಅರ್ಥ ನಾನು ಅರ್ಥ ಮಾಡ್ಕೊಂಡು ನಾನು ಅನುಭವಿಸಿ ನಿಮಗೆ ತುರಿಯ ಹೇಳಿ ಕೂರಿಸ್ಬೇಕು, ಮಾಡಲ್ಲ, ಆಯಿತಾ? ಈಗ ಗೌಡಪಾದ ಕಾರಿಕೆ ತಗೊಳ್ಳೋಣ. ಗೌಡಪಾದ ಕಾರಿಕದಲ್ಲಿ ಒಂದನೇ ಕಾರಿಕೆ ಹೋದ ಸರಿ ನೋಡ್ದು ನಾವು. ಜಾಗ್ರತೆ ಸ್ವಪ್ನ ಎರಡು ಅಷ್ಟು ಇದು ಮಾಡಲಿಲ್ಲ, ಯಾಕಂದರೆ ಡೈರೆಕ್ಟಾಗಿ ಸುಷುಪ್ತಿಗೆ ಬಂದು ಸುಷುಪ್ತಿಗೆ ಬಂದ್ಕೊಂಡು ಬಂದುಬಿಟ್ಟು ಸುಷುಪ್ತನ್ನು ನಾವು ಗ್ಲೋರಿಫೈ ಮಾಡ್ದು.
ಹ್ಞೂ
ಸುಷುಪ್ತ ಹಿರಣ್ಯಗರ್ಭ ಅಂತ ಗೊತ್ತಾಯಿತು. ಈಗ ಅಲ್ಲಿಂದ ಗೌಡಪಾದರ ಕಾರಿಕೆ ತಗೊಂಡು ಹೋಗ್ತಾ ಇದ್ದೀವಿ. ಹಾಂ ಹ್ಞೂ ಓಕೆ. ಇದಾದಮೇಲೆ ಏಷ ಸರ್ವೇಶ್ವರ ಆಯ್ತಲ್ಲ. ಬಹಿಷ್ಪ್ರಜ್ಞೋ ವಿಭುರ್ ವಿಷ್ಣು ವಿಶ್ ವಿಷ್ಣು ನಿಮಿಷ. ಹಾಂ, ಬಹಿಷ್ಪ್ರಜ್ಞೋ ವಿಭುರ್ವಿಶ್ವೋ ಅಂತಃಪ್ರಜ್ಞಸ್ಸ ತೈಜಸಃ ಘನಪ್ರಜ್ಞಸ್ತಥಾ ಪ್ರಾಜ್ಞ ಏಕ ಏವ ತ್ರಿಧಾ ಸ್ಮೃತ. ಇದು ನೋಡಿ, ಸ್ವಲ್ಪ ಗಮನ. ಈಗ ನೀವು ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಮನಸ್ಸನ್ನು ಈ ಕಡೆ ತಿರುಗಿಸಿದ್ರೆ ಇಲ್ಲಿ ಸೈಂಟಿಫಿಕ್ ಅಪ್ರೋಚ್ ಇದೆ. ನೀವು ಪೌರಾಣಿಕ ವಿಷಯಗಳನ್ನು ತಗೊಂಡು ರಾಮ ಕೃಷ್ಣ ತಗೊಂಡು ಆತ್ಮತತ್ವಕ್ಕೆ ಅಥವಾ ಭಗವದ್ಗೀತೆ ತಗೊಂಡು ಆತ್ಮತತ್ವಕ್ಕೆ ಹತ್ತಿರ ಹೋಗುವಂಥ ಪರಿಸ್ಥಿತಿ ಅದು ನಿರ್ ನಿರ್ಮಾಣ ಆಗುತ್ತೆ, ಅದು ನಿಧಾನವಾಗುತ್ತೆ. ಇಲ್ಲಿ ಡೈರೆಕ್ಟಾಗಿ ನಮ್ಮ ಅನುಭವಗಳ ಜೊತೆ ನಾವು ಗುರುತಿಸ್ಕೊಂಡು ಡೈರೆಕ್ಟ್ ಅಧ್ಯಾತ್ಮವನ್ನು ಟಚ್ ಮಾಡಲಿಕ್ಕೆ ಇಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ ಸೈಂಟಿಫಿಕಲಿ.
ಹ್ಞೂ
ಸೈಂಟಿಫಿಕಲಿ ನೀವೇ ಪೌರಾಣಿಕ ವ್ಯಕ್ತಿ ಬೇಡ, ಕಲ್ಲು ಬೇಡ, ಗುಡಿಗೋಪುರ ಬೇಡ, ಕೂತ್ಕೊಂಡು ಒಂದು ಕಡೆ ನಿಮ್ಮ ಅನುಭವವನ್ನು ಅನಲೈಸ್ ಮಾಡಿ, ನಿಮ್ಮ ಅನುಭವವನ್ನು ಅನಲೈಸ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಅದು ಇದು ಬಹಿಷ್ಪ್ರಜ್ಞೋ ವಿಭುರ್ ವಿಶ್ವ. ನಾವು ಹೊರಗಡೆ ನೋಡ್ತಾ ಇದ್ದೀವಲ್ಲ, ಇವನು ಸರ್ವವ್ಯಾಪಿ, ಇವನಿಗೆ ವಿಶ್ವ ಅಂತ ಹೇಳ್ತಾರೆ. ಅಂತಃಪ್ರಜ್ಞಸ್ಸು ತೈಜಸ, ಒಳಗಡೆ ನಾವು ಸ್ವಪ್ನಸ್ಥಾನದಲ್ಲಿ ಅನುಭವಿಸೋನಿಗೆ ತೈಜಸ ಅಂತ ಹೇಳ್ತಾರೆ. ಘನಪ್ರಜ್ಞಸ್ತಥಾ ಪ್ರಾಜ್ಞ, ಈ ಮೂರನೇ ಅವಸ್ಥೆ ಘನಪ್ರಜ್ಞದಲ್ಲಿ ಅವನಿಗೆ ಪ್ರಾಜ್ಞ ಅಂತ ಹೇಳ್ತಾರೆ. ವಿಶ್ವ, ತೈಜಸ, ಪ್ರಾಜ್ಞ, ಮೂರು ಹೆಸರುಗಳಿಂದ ಕರೀತಾ ಇದ್ದಾರೆ ಮೂರು ವ್ಯಕ್ತಿನ.
ಪ್ರಾಜ್ಞೆ. ಹ್ಞೂ
ವಿಶ್ವದಲ್ಲಿ ಒಬ್ಬ ವ್ಯಕ್ತಿ, ತೈಜಸದಲ್ಲಿ ಒಬ್ಬ, ಪ್ರಾಜ್ಞದಲ್ಲಿ ಒಬ್ಬ. ಹೇಳ್ತಾರೆ ಏಕ ಏವ ತ್ರಿಧಾ ಸ್ಮೃತ.
ಒಬ್ಬನೇ, ಸೇಮ್ ಫೆಲೋ. ವಿಶ್ವ ಯಾರು ಅನುಭವಿಸ್ತಾನೆ ಅವನು ತೈಜಸವನ್ನು ಅನುಭವಿಸ್ತಾನೆ, ಅವನು ಪ್ರಾಜ್ಞನೂ ಆಗಿರ್ತಾನೆ. ಏಕ ಏವ ತ್ರಿಧಾ ಸ್ಮೃತ, ಸೇಮ್ ಫೆಲೋ.
ಇಲ್ಲಾಂದ್ರೆ ಮೂರು ಅನುಭವಗಳಾಗೋಗಿರೋದು. ಒಂದು.
ಮೂರು ಅನುಭವಗಳಾದಾಗ ಮೂರು ಅನುಭವಗಳಾದಾಗ there is A succession.
ಹ್ಮ್
ಒಂದು ಅನುಭವಕ್ಕಿಂತ ಇನ್ನೊಂದು ಅನುಭವಕ್ಕೆ ಅವನು ಹೋದಾಗ there is A gap.
ಹ್ಮ್ ಹ್ಮ್
ಹೌದಾ? ಅದು ಎಷ್ಟು ಕಮ್ಮಿ ಇದ್ದರೂ ಇರ್ಬೋದು, ಎಷ್ಟು ಸ್ಮಾಲ್ ಗ್ಯಾಪ್ ಇದಾನಾ? ಇವನು ಇನ್ನೊಂದು ಹೋದಾಗ ಮಧ್ಯೆ ಒಂದು ಗ್ಯಾಪ್ ಇರುತ್ತೆ, ಆ ಗ್ಯಾಪಲ್ಲಿರೋನು ಯಾರು?
ಹ್ಮ್
ಅವನು ವಿಶ್ವಾನರಲ್ಲ, ಅವನು ತೈಜಸ ಅಲ್ಲ, ಅವನು ಪ್ರಾಜ್ಞನೂ ಅಲ್ಲ.
ಹ್ಮ್
ಆ ಗ್ಯಾಪಲ್ಲಿರೋನು ಯಾರು?
ಹ್ಮ್ ಹ್ಮ್
ಏಕ ಏವ ತ್ರಿಧಾ ಸ್ಮೃತ. ಸ್ಮೃತ ಸ್ಮೃತ್ಯ ಪೂರ್ವ ಸ್ಮೃತ್ಯ ನೆನಪಿಗೆ ತಂದುಕೊಳ್ತಾನೆ ಯಾರು? ಒಬ್ಬ. ಅಲ್ಲೇನಾಯಿತು? I am not tagged on to Vishwa, I am not tagged on to Taijasa, I am not tagged on to Prajna. I am different from all the three experiences. Who am I? ಯಾರು? ಏಕ ಏವ ತ್ರಿಧಾ ಸ್ಮೃತ ಯಾರು?
ನಾನೇ ನಾನೇನೆ ನಾನು ಅನ್ನೋದು.
ಅಲ್ಲಿಗೇನಾಯಿತು? ನಿದ್ದೆ ಅನುಭವವನ್ನು ಯಾರೋ ಯಾರೋ ನಿದ್ದೆ ಅನುಭವವನ್ನು ಯಾರೋ ಸಾಕ್ಷಿ ರೂಪದಿಂದ ನೋಡ್ತಾ ಇದ್ದಾನೆ ಅಂತಾಯಿತು, ಹೌದಾ?
ಹ್ಮ್
ನಿದ್ದೆ ಅನುಭವಕ್ಕೊಬ್ಬ ಸಾಕ್ಷಿ ಇದ್ದಾನೆ, ಎಚ್ಚರಾವಸ್ಥೆಗೂ ಒಬ್ಬ ಸಾಕ್ಷಿ ಇದ್ದಾನೆ, ಸ್ವಪ್ನಾವಸ್ಥೆಗೂ ಒಬ್ಬ ಸಾಕ್ಷಿ ಇದ್ದಾನೆ. ಈ ಸಾಕ್ಷಿ ಯಾರು? ಈ ಮೂರು ಅವಸ್ಥೆಗಳಿಂದ ಬೇರೆ ಆಗಿರ್ತಾನೆ. ಆಗಿರ್ತಾನ?
ಹ್ಮ್ ಇಲ್ಲ, ಒಂದೇ ಆಗಿರೋದು ಮೂರು.
ಆಗಿರ್ತಾನ? ಮೂರು ಅವಸ್ಥೆಗಳಿಗಿಂತ ಅವನು ಬೇರೆ ಆಗಿರ್ತಾನೆ.
ಹ್ಮ್
ಆಗಿರ್ತಾನ? ಇವನು ಯಾರು?
ಚೈತನ್ಯ, ಆತ್ಮ,
ತುರಿಯ. ನೀವೇ. ನಿಮ್ಮದು ನಾಲ್ಕನೇ ಅವಸ್ಥೆ ಅದೇ. ನಿಮ್ಮದು ನಾಲ್ಕನೇ ಅವಸ್ಥೆ ಅದೇ. ಅದು ಹೇಗಿರ್ತದೆ? ಅದು ಹೇಗಿರ್ತದೆ?
ಮೂರಿಂದ ಹೊರತಾಗಿರ್ತಾರೆ
ಹೇಗಿರ್ತದೆ?
ಹ್ಮ್
ನಿಮ್ಮದು ನಾಲ್ಕನೇ ಅವಸ್ಥೆ ಹೇಗಿರ್ತದೆ? ಇವತ್ತು ಟಚ್ ಮಾಡ್ತೀನಿ.
ಹ್ಮ್
ಹೇಗಿರ್ತದೆ? ಬೇಗ ಏನೋ ಒಂದು ಹೇಳಿ. ನಿಮ್ಮದು ನಾಲ್ಕನೇ ಅವಸ್ಥೆ ಹೇಗಿರ್ತದೆ? ಯಾವ ರೀತಿ ಇರುತ್ತೆ?
ತುರಿಯದ ಬೀಜ ರೂಪದಲ್ಲಿರುತ್ತೆ, ಬೀಜ ರೂಪನೂ ಇರೋದಿಲ್ಲ.
ಬೀಜ ಇಲ್ವಲ್ಲ ಸರ್ ಅಲ್ಲಿ, ಪ್ರಾಜ್ಞೆಗೆ ಮುಗಿದೋಯ್ತು.
ಇಲ್ಲ, ಸುಷುಪ್ತಿ ಆ ಸುಷುಪ್ತಿಲಿ
ತುರಿಯದಲ್ಲಿ ಬೀಜಾವಸ್ಥೆ ಇಲ್ಲ.
ಅದು ಅದೇ ಹೇಳ್ತಾರೆ, ತುರಿಯದಲ್ಲಿ ಬೀಜ ಅವಸ್ಥೆ ಇರೋದಿಲ್ಲ, ಸುಷುಪ್ತಿಲಿ ಸ್ವಲ್ಪ ಇರುತ್ತೆ, ಪ್ರಾಣಾವಸ್ಥೆಯಲ್ಲಿ ಸ್ವಲ್ಪ ಇರುತ್ತೆ, ಅದು ಹೊರಟೋಗಿರುತ್ತೆ, ತುರಿಯಾದಲ್ಲಿ ಏನೂ ಇರೋದಿಲ್ಲ ಅಂತ ಹೇಳ್ತಾರೆ.
ಸಾಕ್ಷಿ ರೂಪ ಅಂತ.
ಅದನ್ನು ಹೇಗೆ ಹೇಳ್ತೀರಾ?
ಹ್ಮ್.
ಹೇಗೆ ಹೇಳ್ತೀರಾ?
ಹ್ಮ್.
ಹೇಗೆ ಯೋಚನೆ ಮಾಡಿ, ಏನೋ ಒಂದು ಹೇಳಿ, ಏನೇನು ತೋಚುತ್ತೆ ಅದು ಹೇಳಿ. ಅಲ್ಲಲ್ಲ, ಇದು this is what we wanted. ಅದನ್ನು ಏನೋ ಏನೋ ಒಂದು ಮಾಡಿ ಹೇಳಿ.
ಹ್ಮ್.
ಅವ್ರೇನು ಹೇಳ್ತಾರೆ ನೋಡೋಣ.
ಹ್ಮ್.
ಯಾರು Mandukya Upanishad ಏನು ಹೇಳುತ್ತೆ? ನಾಲ್ಕನೇ ಅವಸ್ಥೆಯನ್ನು ಹೇಳೋಣ.
ಹ್ಮ್.
ಈಗ ನಾಲ್ಕನೇ ಅವಸ್ಥೆ ಏನಂತ ಗೊತ್ತಾಯ್ತಾ? ಈ ಮೂರು ಅವಸ್ಥೆ ಅಲ್ಲದೆ ಇರೋನು ಒಬ್ಬ ಸಾಕ್ಷಿ ಇದ್ದಾನೆ ಅಂತ ಗೊತ್ತಾಯ್ತಾ?
ಹ್ಮ್.
ಈ ಮೂರು ಅವನಲ್ಲ, ಮೂರಕ್ಕೆ ಅವನು ಅಂಟ್ಕೊಂಡಿಲ್ಲ ಅಂತ ಗೊತ್ತಾಯ್ತಲ್ಲ.
ಹೌದಾ, ತುರ್ಯ.
ಅವನು ಯಾರು? ಅವನ್ನ ಹೇಗೆ ಡಿಫೈನ್ ಮಾಡ್ತೀರಾ? ಹೇಗೆ ಅವನ್ನ ಡಿಫೈನ್ ಮಾಡ್ತೀರಾ? ಹಾಂ, ಹೇಗೆ ಡಿಫೈನ್ ಮಾಡ್ತೀರಾ? ಥಿಂಕ್.
ಅಚಿಂತ್ಯ, ಅಮ ಅಮನಸ್ಕ ಅಮನಸ್ಕ ಅಚಿಂತ್ಯ ಎಲ್ಲ ಬರುತ್ತಲ್ಲ, ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ.
ಅಮನಸ್ಕ ಅಚಿಂತ್ಯ ಆ ಆ ಆ ಆ ಆ
ಇವನ್ ಸಾಕ್ಷಿ ಕೂಡ ಇಲ್ಲ.
ಸಾಕ್ಷಿ ಕೂಡ ಇಲ್ಲ. ಎಸ್ ಎಸ್ ಎಸ್, ಸಾಕ್ಷಿ ಕೂಡ ಇಲ್ಲ, ಕರೆಕ್ಟ್. ಹಾಂ,
ಯಾಕಂದ್ರೆ ಸಾಕ್ಷಿ ಅಂತಂದರೆ ಒಬ್ಬ ಯಾರೋ ಇರಬೇಕು, ಸಾಕ್ಷಿ.
ಇರಬೇಕು. ಹಾಂ, ಸಾಕ್ಷಿನೂ ಅಲ್ಲ. ಸಾಕ್ಷಿಯಿಂದ ನಾವು ಅನುಕೂಲಕ್ಕೆ ಹೇಳ್ಕೊಳ್ತೀವಿ, ಅನುಕೂಲಕ್ಕೆ ಹೇಳ್ತೀವಿ. ಹ್ಞೂ, ತಗೊಳ್ಳಿ, ಡೆಫಿನೇಷನ್ ಹೇಳ್ತೀನಿ. ಇದು ಉಪನಿಷತ್ತಿನ ಏಳನೇ ಮಂತ್ರ. ಉಪನಿಷತ್ತಿನ ಈಗ ನಿಮಗೂ ನಾಲ್ಕು ಮಹಾವಾಕ್ಯಗಳು ಇದಾವಲ್ಲ, ನಾಲ್ಕು ವೇದದಲ್ಲಿ.
ಹ್ಮ್.
ಈ ನಾಲ್ಕು ಮಹಾವಾಕ್ಯಗಳು They have defined, ಹೌದಾ?
ಹ್ಮ್. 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 ಹ್ಮ್.
ಮಾಂಡೂಕ್ಯ ಉಪನಿಷತ್ತಲ್ಲಿ ಏನು ಡಿಫೈನ್ ಮಾಡಿದೆ?
ಅಯಮಾತ್ಮ ಬ್ರಹ್ಮ.
ಅಯಮಾತ್ಮ ಬ್ರಹ್ಮ, this Atman is Brahman, it has defined. ಋಗ್ವೇದದಲ್ಲಿ ಪ್ರಜ್ಞಾನಂ Brahma, they have defined.
hmm. ಹ್ಮ್.
ಈಗ ಡಿಫೈನ್ ಮಾಡಲಿಕ್ಕಾಗುತ್ತಾ? ಡಿಫೈನ್ ಮಾಡಲಿಕ್ಕಾಗಲ್ಲ ಅದನ್ನು. ಆದರೂ ನಿಮಗೆ ಸ್ವಲ್ಪ ಅನುಕೂಲ ಆಗಲಿ ಅಂತ ಅವರು ಒಂದು ನಾಲ್ಕು ವರ್ಡ್ ಹಾಕಿ ನಿಮಗೆ ಡಿಫೈನ್ ಮಾಡಿ ಹೀಗಿರುತ್ತೆ ಅಂತ. So real definition of Atman is ನಾಂತಃಪ್ರಜ್ಞಂ ನ ಬಹಿಷ್ಪ್ರಜ್ಞಂ ನೋಭಯತ ಪ್ರಜ್ಞಂ, ಆಯಿತಾ? ನ ಪ್ರಜ್ಞಾನಘನಂ ನ ಪ್ರಜ್ಞಂ ನ ಅಪ್ರಜ್ಞಂ ಅದೃಶ್ಯಂ ಅವ್ಯವಹಾರ್ಯಂ ಅಗ್ರಾಹ್ಯಂ ಅಲಕ್ಷಣಂ ಅಚಿಂತ್ಯಂ ಅವ್ಯಪದೇಶಂ ಏಕಾತ್ಮ ಪ್ರತ್ಯಯಸಾರಂ ಪ್ರಪಂಚೋಪಶಮಂ ಶಾಂತಂ ಶಿವಂ ಅದ್ವೈತಂ ಚತುರ್ಥಂ ಮನ್ಯಂತೆ ಸ ಆತ್ಮ ಸ ವಿಜ್ಞೇಯ. ಈ ರೀತಿ ಆತ್ಮನನ್ನು ತಿಳ್ಕೊಳ್ಬೇಕು. ಏನಂತ ತಿಳ್ಕೊಳ್ಳೋದು? ಅದಲ್ಲ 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 ಅದಲ್ಲ, ಯಾವುದೂ ಅಲ್ಲ, ಈ ರೀತಿ ತಿಳ್ಕೊಳ್ಳಿ. ಹೆಂಗೆ ತಿಳ್ಕೊಳ್ಳೋದು? ನಿಮ್ಗೆ ಏನಾದರೂ ವಸ್ತು ಕೊಟ್ಟರೆ ತಿಳ್ಕೊಳ್ತೀರಾ, ಅಲ್ಲ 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 ಅಂದರೆ ಏನು ತಿಳ್ಕೊಳ್ತೀರಾ? ಅದಕ್ಕೆ ಯಾಜ್ಞವಲ್ಕ್ಯ ಹೇಳ್ತಾನೆ, ನೇತಿ ನೇತಿ ಇತ್ಯೇವ ಬ್ರಹ್ಮಗ್ರಾಹ್ಯಂ. ಅದಲ್ಲ ಅದಲ್ಲ ಅಲ್ಲ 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 ಅಂತ ಹೇಳಿ ಸುಮ್ಮನೆ ಆಗ್ಬಿಡ್ತೀರಲ್ಲ, ಅದು ಬ್ರಹ್ಮ.